So be positive, think positive, do positive work ಥರ ಇತ್ತು. ಔಟ್ಲೈನೇ ಹಾಕ್ತಿರ್ಲಿಲ್ಲ. ಎಲ್ಲ ಪೌಡರನ್ನು ಮಾಡ್ಕೊಬೇಕು ಅಂತ ಹೇಳಿದ್ನಲ್ವ, ನಿನ್ನೆ ಮಾಡ್ಲಿಕ್ಕೆ ಆಗಲಿಲ್ಲ. ಮೋಸ್ಟ್ ಹೇಟೆಡ್ ರೆಸಿಪಿ ಒಂದು ಮಾಡ್ತಿದ್ದೀನಿ, that is sugar ಅಂತ ಕಾಣಿಸ್ಕೊಂಡಿತ್ತು ಅಲ್ವಾ, because of that reason ಅಷ್ಟೇ. ಮನೆ ಕೆಲಸ ಇದ್ದಾಗ ಮನೇಲಿ ಟಿಫನ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಫ್ರೂಟ್ಸನ್ನು ತೊಗೊಳ್ತಿದ್ದೀನಿ. ಉಪ್ಪಿಟ್ಟಿಗೆ ಡ್ರೈ ಫ್ರೂಟ್ಸ್ ಹಾಕ್ತೀರಾ ಅಂತ ಕಪ್ನಷ್ಟು ನೀರನ್ನು ಬಿಸಿ ಮಾಡಿ ಹಾಕ್ಕೊಂಡೆ. ಅದನ್ನು ಸ್ವಲ್ಪ ನೀರಿನಲ್ಲಿ ಬೆರೆಸಿ ನಾನು ಈಗ ಹಾಕ್ಕೊಳ್ತಿದ್ದೀನಿ. ಆ್ಯಕ್ಚುಲ್ ಕಲರ್ ನೋಡಿ ಅಂತೂ ಒಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ ಮಮ್ಮಿ ಅಂತ ಹೇಳಿ. ಮತ್ತೊಂದು ಟೀಪಾಯ್ ಮೇಲೆ ಇರುವಂತಹ ಬಟ್ಟೆ ಒಂದು ಸ್ವಲ್ಪ ಹೊತ್ತು ಕೂಡ ಅದನ್ನು ಕೆಳಗಡೆ ಹಾಕಿದ್ರೆ ಒಡೆಯುತ್ತೆ, ಮತ್ತು ಅಮ್ಮ ಹೊಡಿತಾಳೆ ನನ್ನನ್ನು ಅನ್ನೋದೊಂದು ಪಿಲ್ಸ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದ್ರ ಜೊತೆಗೆ ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣ್ತಿದೆ ಅಲ್ವಾ. But hello, hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. So be positive, think positive, do positive work also. ಇವತ್ತಿನ ದಿನವನ್ನು ಒಂದೊಳ್ಳೆ ಪಾಸಿಟಿವ್ ಥಿಂಕಿಂಗಿಂದ ಶುರು ಮಾಡ್ತಿದ್ದೀನಿ. ಇವತ್ತಿನ ಮಾರ್ನಿಂಗ್ ವೆದರ್ ಅಂತೂ ತುಂಬಾ ಚೆನ್ನಾಗಿದೆ, ಪೀಸ್ಫುಲ್ ಆ್ಯಂಡ್ ಪ್ಲೆಸೆಂಟ್ ಆಗಿದೆ. ಸೊ ಇವತ್ತು ರಂಗೋಲಿ ನಾನು ಚುಕ್ಕಿ ಇಟ್ಟು ಹಾಕ್ತಿದ್ದೀನಿ. ಆಲ್ಮೋಸ್ಟು ನಾನು ಫ್ರೀ ಹ್ಯಾಂಡ್ ರಂಗೋಲಿಯನ್ನೇ ಹಾಕೋದು. ಸೊ ನನಗೆ ಫ್ರೀ ಹ್ಯಾಂಡ್ ರಂಗೋಲಿಯನ್ನು ಹಾಕಲಿಕ್ಕೆ ತುಂಬಾ ಇಷ್ಟ ಮತ್ತು ಈಸಿನೂ ಕೂಡ, ಫಟಾಫಟ್ ಅಂತ ಹಾಗೆ ತಿರುಗಿಸ್ಬಿಡ್ಬೋದು. ಬಟ್ ಈ ಚುಕ್ಕಿ ಇಟ್ಟು ರಂಗೋಲಿನ ಹಾಕ್ತೀವಲ್ವ, ಅದು ತೀರಾ ಕಡಿಮೆ ಅಂತಲೇ ಹೇಳ್ಬೋದು. ಸೊ ಕೆಲವೊಂದಷ್ಟು ಮಾತ್ರ ನನಗೆ ಬರುತ್ತಷ್ಟೇ. ಸೊ ನೆನಪಲ್ಲಿರೋದಿಲ್ಲ, ನೋಡ್ಕೊಂಡಿರ್ತೀನಿ, ಫೋನಲ್ಲೆಲ್ಲ ನೋಡ್ತಿರ್ತೀನಿ ಆಗಾಗ, ಅಷ್ಟಾಗಿ ನೆನಪಲ್ಲಿರಲ್ಲ ನನಗೆ. ಸೊ ಇತ್ತೀಚೆಗೆ ಏನು ಮಾಡ್ತಿದ್ದೀನಿ ಅಂದರೆ, ಒಂದು ಬುಕ್ಕಲ್ಲೇ ಪುಟ್ ಪುಟ್ ರಂಗೋಲಿನೆಲ್ಲ ಬರೆದಿಟ್ಕೊಂಡಿದ್ದೀನಿ. ಸೊ ಅದನ್ನೇ ನೋಡಿಕೊಂಡು ನಾನು ಡೈಲಿ ಒಂದೊಂದು ರಂಗೋಲಿಯನ್ನು ಹಾಕ್ತೀನಿ. ಸೊ ಡಾಟ್ ಇಟ್ಟು ಅಂದರೆ ಚುಕ್ಕಿ ಇಟ್ಟು ಹಾಕ್ತೀನಲ್ವ, ಆ ರಂಗೋಲಿ ಮಾತ್ರ ನಾನು ಬರೆದಿಟ್ಕೊಂಡಿರೋದು ನೋಡ್ಕೊಂಡು ಹಾಕ್ತೀನಿ. ಫ್ರೀ ಹ್ಯಾಂಡ್ ರಂಗೋಲಿ ಹಾಕ್ತೀನಲ್ವ, ಅದೆಲ್ಲ ನನಗೆ ಬರುವಂಥ ರಂಗೋಲಿಯನ್ನೇ ನಾನು ಹಾಕೋದು. ಈ ಕೆಮ್ಮಣ್ಣಿನೆಲ್ಲ ಮುಂಚೆ ಎಲ್ಲ ನಾನು ಔಟ್ಲೈನ್ ಆಲ್ಮೋಸ್ಟು ಔಟ್ಲೈನೇ ಹಾಕ್ತಿದ್ದೆ. ಈಗ ಕೆಮ್ಮಣ್ಣನ್ನು ಅಲ್ಲಲ್ಲಿ ಚುಕ್ಕೆ ಥರ ಇಡ್ತೀನಿ, ತುಂಬಾ ಚೆನ್ನಾಗಿ ಕಾಣುತ್ತೆ ಗೊತ್ತಾ. ಈ ಔಟ್ಲೈನ್ ಎಲ್ಲ ಹಾಕ್ತಿದ್ದಲ್ವಾ, ಸೊ ಆ ರಂಗೋಲಿಗಿಂತ ಈ ಡಾಟ್ ಥರ ಇಡ್ತೀನಲ್ವ ಕೆಮ್ಮಣ್ಣನ್ನು, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಕೂಡ ಯೂಟ್ಯೂಬಲ್ಲೇ ಯಾವುದೋ ಚಾನಲ್ನಲ್ಲಿ ನೋಡಿದ್ದು. ಸೊ ಅವ್ರ ರಂಗೋಲಿಸ್ ಎಲ್ಲ ಇದೇ ಥರ ಇತ್ತು, ಔಟ್ಲೈನೇ ಹಾಕ್ತಿರ್ಲಿಲ್ಲ. ಎಲ್ಲ ರಂಗೋಲಿಸ್ಗೂ ಈ ರೀತಿ ಅಲ್ಲಲ್ಲಿ ಚುಕ್ಕಿ ಇಡ್ತಿದ್ರು ಕೆಮ್ಮಣ್ಣಿಂದ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ರಂಗೋಲಿ. ಇವತ್ತಿನ ರಂಗೋಲಿ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಅಂದಾಗೆ ನಿನ್ನೆ ಆರೆಂಜ್ ಪೀಲ್ ಪೌಡರನ್ನು ಮಾಡ್ಕೊಬೇಕು ಅಂತ ಹೇಳಿದ್ನಲ್ವ, ನಿನ್ನೆ ಮಾಡ್ಲಿಕ್ಕೆ ಆಗಲಿಲ್ಲ. ಪೌಡರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ಳೆ ಎಲ್ಲ ಹಾಗೆ ಇಟ್ಟಿದ್ದೀನಿ. ಸೊ ಈಗಲೂ ಸಹ ಆಗೋದಿಲ್ಲ, ಫಸ್ಟು ಟಿಫನ್ ಮಾಡ್ತೀನಿ. ಟಿಫನ್ ಮಾಡೋ ಗ್ಯಾಪಲ್ಲೇ ಸ್ವಲ್ಪ ಫ್ರೀ ಮಾಡಿಕೊಂಡು ಪೌಡರನ್ನು ಮಾಡ್ಕೊಳ್ಳೋಣ.
ಇವತ್ತು ಟಿಫನ್ಗೋಸ್ಕರ ಮೋಸ್ಟ್ ಹೇಟೆಡ್ ರೆಸಿಪಿ ಒಂದು ಮಾಡ್ತಿದ್ದೀನಿ, that is upma. So ನೀವು ನೋಡಿರಬಹುದು ನನ್ನ ವ್ಲಾಗ್ಸಲ್ಲಿ ಉಪ್ಪಿಟ್ಟು ತೀರಾ ಕಡಿಮೆ ಅಂದರೆ ಕಡಿಮೆ. ಸೊ ಯಾವಾಗ ಅಂದರೆ ನಾವು ತುಂಬ ತಿಂದಿದ್ದು, ನಾವು ಅಂದರೆ ನಮ್ಮ ಯಜಮಾನ್ರು ಮತ್ತು ಆಯುಷು ತಿಂದಿಲ್ಲ, ನಾನು ಮಾತ್ರ ತಿಂದಿರೋದು. ಲಕ್ಕಿ ಪ್ರೆಗ್ನೆಂಟಲ್ಲಿ ಜಸ್ಟೇಷ್ನಲ್ Sugar ಅಂತ ಕಾಣಿಸ್ಕೊಂಡಿತ್ತು ಅಲ್ವಾ. ಸೊ ಆಗ Sugar ಕಡಿಮೆ ಮಾಡಲಿಕ್ಕೆ ಆ ಟೈಮಲ್ಲಿ ನಾನು ಒಂದು 2 ತಿಂಗಳು 1.5 ಮಂತು ನಾನು ಬರೀ ಉಪ್ಪಿಟ್ಟನ್ನೇ ತಿಂದಿದ್ದೀನಿ. ಜಸ್ಟ್ ನಾವು ಆ 2 ಮಂತ್ಸಲ್ಲಿ ಮಾತ್ರ ತಿಂದಿರೋದು, because of that reason ಅಷ್ಟೇ. ಸೊ ಅದು ಬಿಟ್ಟರೆ ನಾರ್ಮಲ್ ಡೇಸಲ್ಲಿ ನಾವು ಉಪ್ಪಿಟ್ಟನ್ನು ಮಾಡೋದು ಇಲ್ಲ, ತಿನ್ನೋದಿಲ್ಲ. ಸೊ ಫ್ಯಾಕ್ಟ್ ಏನು ಗೊತ್ತಾ, ಇನ್ಕ್ಲೂಡ್ ಮೀ ಆಲ್ಸೋ, ನಮ್ಮ ಮನೇಲಿ ಯಾರೂ ಕೂಡ ಉಪ್ಪಿಟ್ಟನ್ನು ತಿನ್ನೋದಿಲ್ಲ. ಸೊ ಹಾಗಾಗಿ ನಾನು ಮಾಡೋದಿಲ್ಲ. ಬಟ್ ಆದರೂ ಕೂಡ ಹೇಟೆಡ್ ರೆಸಿಪಿನ ಇವತ್ತು ಮಾಡ್ತಿದ್ದೀನಿ. ಬಟ್ ನಾನಿವತ್ತು ಉಪ್ಪಿಟ್ಟನ್ನು ನಾರ್ಮಲ್ ರವೆಯಲ್ಲಿ ಮಾಡ್ತಿಲ್ಲ, ಬನ್ಸಿ ರವೆಯಲ್ಲಿ ಮಾಡ್ತಿದ್ದೀನಿ. ಬನ್ಸಿ ರವೆ ಅಂದರೆ ಗೋಧಿ ನುಚ್ಚಿನಲ್ಲಿ ಮಾಡ್ತಿದ್ದೀನಿ. ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಈ ನಾರ್ಮಲ್ ರವೆಯಲ್ಲಿ ಉಪ್ಪಿಟ್ಟನ್ನು ಮಾಡೋದಕ್ಕೂ ಬನ್ಸಿ ರವೆಯಲ್ಲಿ ಉಪ್ಪಿಟ್ಟನ್ನು ಮಾಡೋದಕ್ಕೂ. ಸೊ ಇವತ್ತೇನಾದರೂ ಇಷ್ಟಪಟ್ಟು ಎಲ್ಲರೂ ಕೂಡ ತಿಂದರೆ ಮತ್ತು ನಾರ್ಮಲ್ ಟಿಫನ್ಗೆ ಆಗಾಗ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಮಾಡ್ತಿದ್ದೀನಿ. ಈ ಬನ್ಸಿ ರವೆಯಲ್ಲಿ ಉಪ್ಪಿಟ್ಟನ್ನು ನಮ್ಮ ಕೊಲೀಗೊಬ್ಬರು ಮಾಡ್ಕೊಂಬರ್ತಿದ್ರು. ಅವರು ಪ್ಯೂರ್ ಬ್ರಾಹ್ಮಿನ್ಸ್ ಆಗಿದ್ದರು. ತುಂಬಾ ವೆಜಿಟೇಬಲ್ಸ್ನ ಹಾಕಿ ತುಂಬ ಚೆನ್ನಾಗಿ ಮಾಡ್ಕೊಂಬರ್ತಿದ್ರು. ಸೊ ಮಾರ್ನಿಂಗ್ ಟೈಮಲ್ಲಿ ಏನಾದರೂ ಉಪ್ಪಿಟ್ಟನ್ನು ಕೊಟ್ಟರೆ ಬಿಸಿ ಬಿಸಿ ಇರುವಾಗ ತಿಂತಿದ್ದೆ ಒಂದು 4 ಸ್ಪೂನ್ ಅಷ್ಟೇ. ನಾರ್ಮಲಿ ಕೆಲವೊಂದು ದಿನ ತುಂಬಾ ಕೆಲಸ ಇದ್ದಾಗ ಮನೇಲಿ ಟಿಫನ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಆಗ ಸ್ಕೂಲ್ಗೆ ಕ್ಯಾರಿ ಮಾಡ್ತಿದ್ವಿ ಟಿಫನ್ ಬಾಕ್ಸು ಕೂಡ. ಸೊ ಆಗ ತಿನ್ನುವಾಗ ಕೊಲೀಗ್ಸು ಕೇಳೋರು, ನಾನು ಉಪ್ಪಿಟ್ಟು ತಂದಿದ್ದೀನಿ, ದೋಸೆ ತಂದಿದ್ದೀನಿ, ಪುಲಾವ್ ತಂದಿದ್ದೀನಿ, ನೋಡಿ ಟೇಸ್ಟ್ ನೋಡಿ ಅಂತ. ಸೊ ಆಗ ತಗೊಳ್ಳಿಲ್ಲ ಅಂದರೆ, ತಿನ್ನಲಿಲ್ಲ ಅಂದರೆ ಬೇಜಾರು ಮಾಡ್ಕೊಳ್ತಾರಲ್ವ. ಸೊ ಹಾಗಾಗಿ ನಾನು ಉಪ್ಪಿಟ್ಟನ್ನು ತೊಗೊಂಡು ಒಂದು 4ರಿಂದ 5 ಸ್ಪೂನ್ ತಿಂತಿದ್ದೆ. ನಾರ್ಮಲಿ ಚೆನ್ನಾಗಿತ್ತು, ಅಂದರೆ ಹೇಟ್ ಮಾಡೋ ರೀತಿ ಏನೂ ಇರ್ತಿರ್ಲಿಲ್ಲ. ಸೊ ನನಗೆ ಈಗ ನೆನಪಾಯಿತು, ಬನ್ಸಿ ರವೆಯಲ್ಲಿ ಉಪ್ಪಿಟ್ಟು ಮಾಡಿದರೆ ಚೆನ್ನಾಗಿರುತ್ತೆ, ಒಂದು ಹೊತ್ತಿಗೆ ಬಿಸಿ ಬಿಸಿ ತಿನ್ಕೊಬೋದು ಅಂತ ಹೇಳಿ. ಸೊ ಹಾಗಾಗಿ ನಾನು ಇವತ್ತು ಬನ್ಸಿ ರವೆಯಲ್ಲಿ ಉಪ್ಪಿಟ್ಟನ್ನು ಮಾಡ್ತಿದ್ದೀನಿ. ನನಗೂ ಬರ್ತಿರ್ಲಿಲ್ಲ, ನಾನು ಯೂಟ್ಯೂಬ್ ಚಾನಲ್ಸಲ್ಲಿ ನೋಡಿಕೊಂಡು ಮಾಡ್ತಿದ್ದೀನಿ. ಸೊ ಒಂದು ಸ್ವಲ್ಪ ತರಕಾರಿ ಜಾಸ್ತಿ ಹಾಕಬೇಕು, ಮತ್ತು ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು ಇದೆಲ್ಲ ಒಂಚೂರು ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ Upma ಅಂತ ಗೊತ್ತಾಯಿತು. ಹಾಗಾಗಿ ನಾನು ಒಂದು ಸ್ವಲ್ಪ ಈರುಳ್ಳಿ ಮತ್ತು ಕಡಲೆ ಬೀಜ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ತರಕಾರಿ ಎಲ್ಲನೂ ಕೂಡ ಸ್ವಲ್ಪ ಜಾಸ್ತಿನೇ ಹಾಕ್ತಿದ್ದೀನಿ. ಸೊ ಪ್ಲೇನಾಗಿ ಮಾಡಿದ್ರೆ ಕಲರ್ ಅಷ್ಟಾಗಿ ಚೆನ್ನಾಗಿರೋದಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಅರಿಶಿನ ಕೂಡ ಕಲರ್ಗೋಸ್ಕರ ನಾನು ಹಾಕ್ತಿದ್ದೀನಿ. ಹಾಗೆ ನೀರನ್ನು ಬಿಸಿ ಮಾಡಿಕೊಂಡು ಬಿಸಿ ನೀರನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ಈಗ ಹಾಕಿರೋ ನೀರು ಕುದಿ ಬರಬೇಕು. ಸೊ ಕುದಿ ಬರೋ ಅಷ್ಟರಲ್ಲಿ ನಾನು ಡ್ರೈ ಫ್ರೂಟ್ಸನ್ನು ತೊಗೊಳ್ತಿದ್ದೀನಿ. ಉಪ್ಪಿಟ್ಟಿಗೆ ಡ್ರೈ ಫ್ರೂಟ್ಸ್ ಹಾಕ್ತೀರಾ ಅಂತ ಕೇಳ್ತೀರಾ. ಸೊ ಡ್ರೈ ಫ್ರೂಟ್ಸು ಉಪ್ಪಿಟ್ಟಿಗೆಲ್ಲ ಉಪ್ಪಿಟ್ಟಿನ ಜೊತೆ ನಾನು ಇವತ್ತು ಕೇಸರಿ ಭಾತನ್ನು ಕೂಡ ಮಾಡ್ತಿದ್ದೀನಿ. ಬರೀ ಉಪ್ಪಿಟ್ಟಂದರೆ ಆಯುಷು ಮೂಗು ಮುರಿತಾನೆ. ಸೊ ಹಾಗಾಗಿ ಉಪ್ಪಿಟ್ಟಿನ ಜೊತೆ ಸ್ವಲ್ಪ ಕೇಸರಿ ಭಾತನ್ನು ಕೂಡ ಮಾಡಿದ್ರೆ ಸ್ವೀಟ್ ಇರುತ್ತಲ್ವ, ತಿನ್ಕೊಳ್ತಾನೆ, ಏನು ಮಾತಾಡ್ದೇನೆ. ಮೊನ್ನೆ ಚೆರೀಸ್ನ ತೊಗೊಂಡಿದ್ದೆ ಅಲ್ವಾ, ಸೊ ಡ್ರೈ ಫ್ರೂಟಿನ ಜೊತೆ ಹಾಕಿ ಮರ್ತೇ ಬಿಟ್ಟಿದ್ದೀನಿ ನಾನು. ಈಗ ಡ್ರೈ ಫ್ರೂಟ್ಸನ್ನು ತೊಗೊಂಡೆ ಅಲ್ವಾ, ಸೊ ಈಗ ಕಣ್ಣಿಗೆ ಕಾಣ್ತಿದೆ, ಈಗ ನನಗೆ ನೆನಪಾಗ್ತಿದೆ. ಹಾಗೆ ಬಿಟ್ಟಿದ್ದಿದ್ರೆ ಸುಮ್ಮನೆ ವೇಸ್ಟ್ ಆಗ್ತಿತ್ತು. ಡ್ರೈ ಫ್ರೂಟ್ಸ್ ಅಂತೂ ಒಂದು ತಿಂಗಳಾಗಲಿ ಇರುತ್ತೆ, ಬಟ್ ಚೆರ್ರೀಸು ಮತ್ತು ಹಣ್ಣಾಗಿರುವಂತಹ ಖರ್ಜೂರ ಇದೆಲ್ಲ ಹಾಳಾಗುತ್ತೆ. ಈಗ ಆಚೆ ತೆಗೆದು ನಾನೊಂದು ಸ್ವಲ್ಪ ಮತ್ತು ಆಯುಷ್ ಒಂದು ಸ್ವಲ್ಪ ಲಕ್ಕಿಗೆ ಹಾಗೆ ತಿನ್ನಿಸ್ದೆ. ಅಂದಾಗೆ ನೋಡಿ, ಉಪ್ಪಿಟ್ಟು ಮಾಡಲಿಕ್ಕೆ ನೀರು ಕುದಿ ಬಂದಿದೆ. ಈಗ ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಸೊ ಈಗ ಫ್ರೈ ಮಾಡ್ಕೊಂಡಿರುವಂತಹ ರವೆಯನ್ನು ಹಾಕಿ ಹಾಗೆ ಮಿಕ್ಸ್ ಮಾಡ್ತಾ ಹೋಗಬೇಕು. ಸೊ ಕೈ ಏನಾದರೂ ಬಿಟ್ಟರೆ ಗಂಟು ಕಟ್ಟುತ್ತೆ. ಸೊ ನಾನು ಮಿಕ್ಸ್ ಮಾಡ್ಕೊಳ್ತಾ ಹೋಗ್ತಿದ್ದೀನಿ. ಏನು ಗೊತ್ತಾ, ಯೂಟ್ಯೂಬಲ್ಲಿ ನಾನು ನೋಡಿ ಮಾಡ್ತಿರೋದು ಈ ರೆಸಿಪಿ ಅಂತ ಹೇಳಿದ್ನಲ್ವ. ಸೊ ಯೂಟ್ಯೂಬಲ್ಲಿ ಏನು ಹೇಳಿದ್ರಂದರೆ, ಆಲ್ಮೋಸ್ಟ್ ಎಲ್ಲ ವೀಡಿಯೋಸಲ್ಲೂ ಅಷ್ಟೇ 1 ಕಪ್ ರವೆಗೆ 2 ಕಪ್ನಷ್ಟು ನೀರನ್ನು ಹಾಕ್ಕೊಬೇಕು ಅಂತ ಹೇಳಿದರು. ನಾನು ಅದೇ ರೀತಿ 2.5 ಕಪ್ನಷ್ಟು ರವೆಯನ್ನು ಹಾಕ್ಕೊಂಡಿದ್ದೆ. ಸೊ 5 ಕಪ್ನಷ್ಟು ನೀರನ್ನು ಬಿಸಿ ಮಾಡಿ ಹಾಕ್ಕೊಂಡೆ. 5 ಕಪ್ನಷ್ಟು ನೀರನ್ನು ಹಾಕ್ಕೊಂಡಿದ್ದ 2 ನಿಮಿಷಕ್ಕೆ ನೀರನ್ನು ರವೆ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟಿತ್ತು. ಸೊ ನೀರೇ ಇರಲಿಲ್ಲ ಮತ್ತು ರವೆನೂ ಕೂಡ ಬೆಂದೇ ಇರಲಿಲ್ಲ ಗೊತ್ತಾ. ಮತ್ತೆ ಏನು ಮಾಡಿದೆ ಅಂದರೆ, ರವೆನ ನೋಡಿದ ತಕ್ಷಣ ನನಗೆ ಅನ್ನಿಸ್ತು, ಸೊ 2 ಕಪ್ಪಲ್ಲ ಇನ್ನೂ ಒಂದು 3ರಿಂದ 4 ಕಪ್ಪು ನೀರನ್ನು ಬಿಸಿ ಮಾಡಿ ಹಾಕಿದ್ರೇ ಇದು ಬೇಯೋದು ಅಂತ ಹೇಳಿ ನಾನು ಮತ್ತೆ 4 ಕಪ್ನಷ್ಟು ನೀರನ್ನು ಬಿಸಿ ಮಾಡಿ ಹಾಕಿದೆ. ಈಗ ನನಗೆ ಅರ್ಥ ಆಗಿದ್ದೇನೆಂದರೆ, ಸೊ ರವೆ ಮತ್ತು ನೀರನ್ನು 1:2 ರೇಷಿಯೋದಲ್ಲ, 1:3 ರೇಷಿಯೋದಲ್ಲಿ ನಾವು ಹಾಕ್ಕೊಬೇಕು. 1 ಕಪ್ ರವೆಗೆ 3 ಕಪ್ನಷ್ಟು ನೀರನ್ನು ಹಾಕ್ಕೊಂಡ್ರೇ ರವೆ ಬೇಯೋದು. ನಾರ್ಮಲ್ ರವೆ ಬಗ್ಗೆ ಗೊತ್ತಿಲ್ಲ, ಬಟ್ ಬನ್ಸಿ ರವೆ ಬೇಯಲಿಕ್ಕೆ ಮಾತ್ರ 1:3 ರೇಷಿಯೋದಲ್ಲೇ ನೀರನ್ನು ಹಾಕ್ಕೊಬೇಕು. ಸೊ ಅಂದಾಗೆ ಇಲ್ಲಿ ನಾನು ಕೇಸರಿ ಭಾತನ್ನು ಮಾಡ್ತಿದ್ದೀನಿ. ಕೇಸರಿ ಭಾತ್ಗೆ ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಎರಡೂ ಕೂಡ ಸೇರಿಸಿ ಡ್ರೈ ಫ್ರೂಟ್ಸನ್ನು ಹಾಕಿ ಅದಕ್ಕೇ ರವೆಯನ್ನು ಹಾಕಿ ಹುರ್ಕೊಳ್ತಿದ್ದೀನಿ. ಸೊ ಸಪ್ರೇಟ್ ಸಪ್ರೇಟ್ ಎಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನಂತರ ಸೈಡಲ್ಲಿ ಬಿಸಿ ನೀರನ್ನು ಕಾಯಿಸ್ಕೊಂಡಿದ್ದೆ. ಸೊ ಇದಕ್ಕೂ ಕೂಡ ನಾನು 1:3 ರೇಷಿಯೋದಲ್ಲೇ ನೀರನ್ನು ಹಾಕ್ಕೊಳ್ತಿದ್ದೀನಿ. ಕೇಸರಿ ಭಾತು ಸ್ವಲ್ಪ ಸಾಫ್ಟಾಗೇ ಬರಬೇಕು ಅಂದರೆ ಸ್ವಲ್ಪ ಎಕ್ಸ್ಟ್ರಾ ನೀರು ಬೇಕಲ್ವ, ಹಾಗಾಗಿ ನಾನು 1:3 ರೇಷಿಯೋದಲ್ಲೇ ಹಾಕ್ಕೊಳ್ತಿದ್ದೀನಿ. ಕೇಸರಿ ಭಾತು ಸಾಫ್ಟಾಗಿ ಬರಲಿಕ್ಕೆ ಬರೀ ನೀರೆಲ್ಲ ಮುಖ್ಯ. ಸೊ ಎಣ್ಣೆ ಮತ್ತು ತುಪ್ಪ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಿಕೊಂಡ್ರೆ ಕೇಸರಿ ಭಾತು ತುಂಬಾ ಸಾಫ್ಟಾಗಿ ಬರುತ್ತೆ. ಅಂದಾಗೆ ಕೇಸರಿ ಭಾತ್ ಸ್ವಲ್ಪ ಕಲರ್ ಬರಲಿಕ್ಕೆ ನಾನು ಹಾಫ್ ಆನ್ ಅವರ್ ಹಿಂದೆಯೇ ಸ್ವಲ್ಪ ಬಿಸಿ ನೀರಿಗೆ ಕೇಸರಿಯನ್ನು ಹಾಕಿ ನೆನೆಸಿಟ್ಟಿದ್ದೆ. ಸೊ ಅದನ್ನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಏಲಕ್ಕಿ ಪುಡಿನೂ ಕೂಡ ಹಾಕಿ ಕಲಸ್ಕೊಳ್ತಿದ್ದೀನಿ. ಸೊ ಏನು ಗೊತ್ತಾ, ಈ ಕೇಸರಿ ನೀರನ್ನು ಹಾಗೆ ಕಲಸದೆ ಒಂದು ಸ್ವಲ್ಪನಾದರೂ ಕಲರೇ ಬರಲಿಲ್ಲ ಗೊತ್ತಾ. ಕೇಸರಿ ಭಾತ್ ಅಂದರೆ ಕೇಸರಿ ಕಲರೇ ಬರಬೇಕು, ಆರೆಂಜ್ ಕಲರಲ್ಲಿ ಇದ್ರೇ ಅದು ಕೇಸರಿ ಬಾತು. ಸೊ ಹಾಗಾಗಿ ಕಲರ್ ಬರಲಿಕ್ಕೆ ನಾನೇನು ಮಾಡಿದೆ ಅಂದರೆ food colour, orange food colour ಇರುತ್ತಲ್ವ, ಅದನ್ನು ಸ್ವಲ್ಪ ನೀರಿನಲ್ಲಿ ಬೆರೆಸಿ ನಾನು ಈಗ ಹಾಕ್ಕೊಳ್ತಿದ್ದೀನಿ. ಆ್ಯಕ್ಚುಲ್ ಕಲರ್ ನೋಡಿ ಈ ಫುಡ್ ಕಲರ್ ಹಾಕೋದ್ರಿಂದನೇ ಬಂತು. ಸೊ ಈ ಕಲರಲ್ಲಿ ಇದ್ರೇ Kesaribath ಅನ್ಸ್ಕೊಳ್ಳೋದು. ಲಾಸ್ಟ್ಗೆ ಕೇಸರಿ ಬಾತ್ಗೆ ಇನ್ನೊಂದು ಸ್ವಲ್ಪ ತುಪ್ಪವನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸ್ ಬಿಡೋಣ. ಸೊ ಅಂದಾಗೆ ಒಂದು ಕಡೆ ಆಯುಷು ಪೂಜೆ ಮಾಡ್ತಿದ್ದಾನೆ, ಮತ್ತೊಂದು ಕಡೆ Kesaribath ಮತ್ತು ಉಪ್ಪಿಟ್ಟು ಪ್ರಿಪೇರ್ ಆಗ್ತಿದೆ. ಸೊ ಒಂಥರ ಬೆಳಗ್ಗೆಯಿಂದಲೂ ಅಷ್ಟೇ ಇವತ್ತು ಪಾಸಿಟಿವ್ ಫೀಲ್ ಅಂತಲೇ ಹೇಳ್ಬೋದು. ಟಿಫನ್ನು ಕೂಡ ಇವತ್ತು ತುಂಬಾ ಚೆನ್ನಾಗಿತ್ತು. ಸೊ ಉಪ್ಪಿಟ್ಟು ಆಸಮ್ ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ಅಂತೂ ತುಂಬಾ ಚೆನ್ನಾಗಿತ್ತು ಉಪ್ಪಿಟ್ಟು. ಸೊ ಆಯುಷಿಗೆ ಮಾತ್ರ ಇಷ್ಟ ಆಗಲಿಲ್ಲ ಗೊತ್ತಾ. ಬೆಳಗ್ಗೆ ಬಿಸಿ ಇರುವಾಗ ಒಂದು ಸ್ವಲ್ಪ ತಿನ್ಕೊಂಡು ಹೋಗಿದ್ದ, ಮತ್ತು ಲಂಚ್ ಬಾಕ್ಸ್ಗೆ ಹಾಕಿ ಕಳಿಸಿದ್ನಲ್ವ, Kesaribath ಮಾತ್ರ ತಿನ್ಕೊಂಬಂದಿದ್ದಾನೆ, ಉಪ್ಪಿಟ್ಟನ್ನ ಹಾಗೆ ತಂದಿದ್ದ. ನನಗಂತೂ ಒಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ ಮಮ್ಮಿ ಅಂತ ಹೇಳಿ. ಮತ್ತೊಂದು ಸಲ ಮಾಡಿದಾಗ ಬರೀ ಟಿಫನ್ಗೆ ಮಾತ್ರ ಮಾಡ್ಕೊಡ್ತೀನಿ. ಸೊ ಅವನಿಗೆ ಲಂಚ್ ಬಾಕ್ಸ್ಗೆ ಬೇರೆ ಏನಾದರೂ ಮಾಡ್ಕೊಡ್ಬೇಕಷ್ಟೇ. ಈ ಉಪ್ಪಿಟ್ಟು ಮತ್ತು Kesaribath ಮಾಡಿರೋದಾಗಿರಲಿ, ಸೊ ರವೆ ಎಲ್ಲ ಸ್ಟವ್ ಮೇಲೆ ಸ್ಟವ್ ಕೆಳಗಡೆ ಎಲ್ಲ ಚೆಲ್ಬಿಟ್ಟಿತ್ತು ಗೊತ್ತಾ, ಎಷ್ಟೊಂದು ಗಲೀಜಾಗಿತ್ತು ಸ್ಟೌವು. ಸೊ ಸ್ಟವ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಕಲ್ಲನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸೊ ಕಿಚನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಹಾಗೆ Kesaribath ಮತ್ತು ಉಪ್ಪಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಉಳಿದಿತ್ತು, ಅದನ್ನೆಲ್ಲ ಒಂದು ಬಟ್ಲಿಗೆ ಪಾತ್ರೆಗೆಲ್ಲ ಹಾಕಿ ಪಾತ್ರೆನೆಲ್ಲ ತೊಳೆದು ಬರೋಷ್ಟರಲ್ಲಿ ನಮ್ಮ ಲಕ್ಕಿ ಪುಟಾಣಿ ಹಾಲಲ್ಲಿ ನನಗೆ ಕೆಲಸ ಇಟ್ಟಿದ್ದ. ಸೊ ಒಂದು ಕೆಲಸ ಮಾಡ್ಕೊಂಬರೋಷ್ಟರಲ್ಲಿ ಇನ್ನೊಂದು ಕೆಲಸ ನನಗೆ ರೆಡಿಯಾಗಿ ಇಟ್ಟಿರ್ತಾನೆ ನಮ್ಮ ಲಕ್ಕಿ ಬೆಳಗ್ಗೆಯಿಂದ ಸಂಜೆ ತನಕ. ಆ ಟೀಪಾಯ್ ಮೇಲೆ ಇರುವಂತಹ ಬಟ್ಟೆ ಒಂದು ಸ್ವಲ್ಪ ಹೊತ್ತು ಕೂಡ ಬಿಡೋದಿಲ್ಲ ಗೊತ್ತಾ ನಮ್ಮ ಲಕ್ಕಿ, ತೆಗ್ದು ತೆಗ್ದು ಹಾಕ್ತಿರ್ತಾನೆ. ಅಲ್ಲಿ ಏನಾದರೂ ಜೋಡಿಸ್ಕೊಳ್ಳೋಣ, ನನಗೆ ಬುದ್ಧದು ಸ್ಟ್ಯಾಚು ಇಡೋಣ ಅಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿ ನನಗೆ ತುಂಬಾ ಆಸೆ. ಬಟ್ ಅವನು ಅಲ್ಲಿ ಹಾಕಿರೋ ಬಟ್ಟೆನೇ ಎಳೆದು ಎಳೆದು ಹಾಕ್ತಿರ್ತಾನೆ. ಅದಕ್ಕೆ ನಾನು ಆ ಟೀಪಾಯ್ ಮೇಲೆ ಏನೂ ಸಹ ಇಡ್ತಿಲ್ಲ. ಬುದ್ಧದು ಸ್ಟ್ಯಾಚು ಇಟ್ಟು, ಸೊ ಸ್ಟ್ಯಾಚು ಮುಂದೆ ಒಂದೆರಡು ದೀಪ, ಪುಟ್ಟ ಪುಟ್ಟ ದೀಪನ ಇಟ್ಟು ಮಾರ್ನಿಂಗ್ ಟೈಮು ಈವ್ನಿಂಗ್ ಟೈಮು ದೀಪ ಹಚ್ಚಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಹಾಲು. ಬಟ್ ನನ್ನ ಮಗ ಅಂತೂ ಬಿಡೋದಿಲ್ಲ, ಸ್ವಲ್ಪ ದೊಡ್ಡವನ ಆಗಬೇಕು, ಲಕ್ಕಿಗೆ ಗೊತ್ತಾಗಬೇಕು ಇದನ್ನು ಕೆಳಗಡೆ ಹಾಕಿದ್ರೆ ಒಡೆಯುತ್ತೆ ಮತ್ತು ಅಮ್ಮ ಹೊಡಿತಾಳೆ ನನ್ನನ್ನು ಅನ್ನೋದೊಂದು ಸ್ವಲ್ಪ ಬುದ್ಧಿ ಬರಬೇಕು. ಹಾಗಾಗಿ ಪ್ಲೇನಾಗಿ ಒಂದು ಬಟ್ಟೆನ ಹಾಕಿ ಟೀಪಾಯ್ ಮೇಲೆ ಹಾಗೆ ಬಿಟ್ಟಿದ್ದೀನಿ. ಹಾಗೆ ನಿನ್ನೆ ಒಗ್ದಿರುವಂತಹ ಬಟ್ಟೆನೆಲ್ಲ ಹಾಗೆ ಇಟ್ಟಿದ್ದೆ. ಸೊ ಮಡಚಿ ಎತ್ತಿಟ್ಟಿರಲಿಲ್ಲ, ಈಗ ಬಟ್ಟೆನೆಲ್ಲ ಮಡಚಿ ಎತ್ತಿಟ್ಕೊಂಡೆ. ಸೊ ಮಧ್ಯಾಹ್ನಕ್ಕೆ ಸೊಪ್ಪಿನ ಸಾರು ಮಾಡಬೇಕು, ಸೊಪ್ಪಿನ ಸಾರು ಮತ್ತು ಅನ್ನ ಲಕ್ಕಿಗೋಸ್ಕರ. ಹಾಗಾಗಿ ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡೆ. ಮನೇನ ಮತ್ತೊಂದು ಸಲ ಕಸ ಗುಡಿಸ್ದೆ. ಸೊ ಬೆಳಗ್ಗೆ ಮಾರ್ನಿಂಗ್ ಎದ್ದಿದ ತಕ್ಷಣ ಒಂದು ಸಲ ಗುಡಿಸ್ತೀನಿ. ಸೊ ಈಗ ಅಡುಗೆ ಎಲ್ಲ ಆಗಿರುತ್ತಲ್ವ, ಈಗ ಒಂದು ಸಲ ಗುಡಿಸಿ ಮಾಪ್ ಮಾಡಿಕೊಂಡೆ. ಆಲ್ಮೋಸ್ಟು ಮನೆ ಕೆಲಸನೆಲ್ಲ ಮುಗಿಸ್ಕೊಂಡಿದ್ದೀನಿ. ವಾಷಿಂಗ್ ಮಿಷಿನ್ಗೇನು ಬಟ್ಟೆ ಒಗಿಲಿಕ್ಕೆ ಹಾಕೋಷ್ಟಿಲ್ಲ, ನಾಳೆ ಹಾಕ್ತೀನಿ, ಸ್ವಲ್ಪನೇ ಬಟ್ಟೆ ಇದೆ.
ಸೊ ನಾಳೆ ಒಟ್ಟಿಗೆ ಹಾಕೋಣ ಅಂತ ಹೇಳಿ ನಾನು ಇವತ್ತೇನು ಹಾಕಲಿಲ್ಲ. ಇವತ್ತು ಮನೆ ಕೆಲಸ ಸ್ವಲ್ಪ ಬೇಗನೆ ಮುಗ್ದಿದೆ. ಸೊ ನಾನೊಂದು ಸ್ವಲ್ಪ ಸಂಜೆ ತನಕ ಫ್ರೀ ಆಗಿರ್ತೀನಿ. ಸೊ ಆ ಫ್ರೀ ಆಗಿರೋ ಟೈಮಲ್ಲಿ ಎಡಿಟಿಂಗ್ ಕೆಲಸ ಎಲ್ಲ ಮುಗಿಸ್ಕೊಬೋದು. ಇಲ್ಲಾಂದರೆ ನೈಟು ನಿದ್ದೆ ಇಲ್ಲದೆ ಎಡಿಟಿಂಗ್ ಕೆಲಸ ಮಾಡಬೇಕಾಗುತ್ತೆ. ಸೊ ಲಕ್ಕಿ ಈಗ ಮಲ್ಕೊಂಡಿದ್ದಾನೆ, ಹಾಗಾಗಿ ನಾನು ಸೊಪ್ಪಿನ ಖಾರವನ್ನು ಮಾಡಿ ರೈಸನ್ನು ಮಾಡಿಕೊಂಡೆ. ಹಾಗೆ ಆರೆಂಜ್ ಪೀಲ್ಸ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಅರಿಶಿನದ ಕೊಂಬನ್ನು ಜಜ್ಜಿ ಹಾಕಿ ಪೌಡರನ್ನು ಮಾಡಿಕೊಂಡೆ. ಒಂದೊಳ್ಳೆ facepack ಪೌಡರ್ ಅಂತೂ ರೆಡಿ ಆಯಿತು. ತುಂಬಾ ಚೆನ್ನಾಗಿದೆ ಕಲರ್ ನೋಡಿ. ಸೊ ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣ್ತಿದೆ ಅಲ್ವಾ? ಬಟ್ ನಾನು ಇವತ್ತು ಫೇಸ್ ಪ್ಯಾಕನ್ನು ಹಾಕ್ಕೊಳ್ತಿಲ್ಲ. ಸೊ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಡ್ತೀನಿ, ನಾಳೆ ಇಲ್ಲಾಂದರೆ ನಾಳೋದ ಯಾವಾಗಲಾದರೂ ಟೈಮ್ ಸಿಕ್ಕಿದಾಗ ಹಾಕ್ಕೊಳ್ತೀನಿ. ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you.